ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಕೂಡ ನ್ಯೂಸ್ ಏಯ್ಟೀನ್ ಡಿಜಿಟಲ್ ಕಾಂಟೆಂಟಿಗೆ ಸ್ವಾಗತ. ನಾನು ಆಶಿಕ್ ಮುಲ್ಕಿ. ಸ್ನೇಹಿತರೆ, ಬೆಂಗಳೂರು ಯಾವ ರೀತಿಯಾಗಿ ದಿನದಿಂದ ದಿನಕ್ಕೆ ಬೆಳೀತಾ ಇದೆ ಅನ್ನುವಂಥದ್ದನ್ನು ನಾವೆಲ್ಲವೂ ಕೂಡ ಅದಕ್ಕೆ ಪ್ರತಿದಿನ ಸಾಕ್ಷಿ ಆಗ್ತಾ ಇದ್ದೇವೆ. ಇಡೀ ಜಗತ್ತಿನಲ್ಲಿ ಬೆಂಗಳೂರಿಗೆ ಬೆಂಗಳೂರಿನದ್ದೇ ಆದಂತಹ ಒಂದು ಹೆಗ್ಗಳಿಕೆ ಇದೆ, ಒಂದು ಹಿರಿಮೆ ಇದೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಬೆಂಗಳೂರು ತನ್ನದೇ ಆದಂಥ ಒಂದು ದಾಪುಗಾಲನ್ನು, ಹೆಗ್ಗುರುತನ್ನು ಉಳಿಸ್ಕೊಂಡು ಜಾಗತಿಕ ಮಟ್ಟದಲ್ಲಿ ಅಭಿವೃದ್ಧಿಯ ಕಡೆಗೆ, ಬೆಳವಣಿಗೆಯ ಕಡೆಗೆ ಮುನ್ನುಗ್ತಾ ಇರುವಂಥದ್ದು. ಸರ್ಕಾರ ಯಾವುದೇ ಬರ್ತಿರ್ಬೋದು, ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಈ ಮೂರು ಪಕ್ಷಗಳು ಅಧಿಕಾರದಲ್ಲಿದ್ದರೂ ಕೂಡ ಬೆಂಗಳೂರು ಯಾವತ್ತೂ ಕೂಡ ತನ್ನ ಹೆಗ್ಗುರುತನ್ನ, ಹೆಗ್ಗಳಿಕೆಯನ್ನು, ಹಿರಿಮೆಯನ್ನು ಉಳಿಸ್ಕೊಂಡೇ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ತನ್ನ ತನ್ನ ಒಂದು ಹೆಗ್ಗಳಿಕೆಯನ್ನು ಪ್ರತಿದಿನವೂ ಕೂಡ ಸಾಬೀತು ಮಾಡ್ತಾನೆ ಬಂದಿರುವಂಥದ್ದು. ಆದರೆ ಬೆಂಗಳೂರಿನ ಕಳಂಕ ಏನು ಅಂತಂದರೆ ಟ್ರಾಫಿಕ್ ಮತ್ತು ಬೆಂಗಳೂರಿನ ರಸ್ತೆ ಗುಂಡಿಗಳು. ಅದರ ಆಚೆಗೂ ಕೂಡ ಬೆಂಗಳೂರು, ಬೆಂಗಳೂರಿನಲ್ಲಿರುವಂಥ ಜನರಿಗೆ ಎಷ್ಟೋ ಮಂದಿಗೆ ಅನ್ನ ಕೊಡುವಂಥ ಕರ್ಮಭೂಮಿ. ಇದೇ ಕಾರಣಕ್ಕಾಗಿ ಬೆಂಗಳೂರಿನಲ್ಲಿ ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ಬೆಂಗಳೂರನ್ನು ಪ್ರೀತಿಸ್ತಾ, ಅದನ್ನು ಅಪ್ಕೊಳ್ತಾ ಪ್ರತಿದಿನವೂ ಕೂಡ ಜೀವನವನ್ನು ಮಾಡ್ತಾ ಇರುವಂಥವ್ರು ನಾವು ಮತ್ತು ನೀವು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ರಾಜ್ಯದ ರಾಜಧಾನಿ. ನಿಜಕ್ಕೂ ಕೂಡ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವಂಥವ್ರು, ಬೆಂಗಳೂರಿನಲ್ಲಿ ವಾಣಿಜ್ಯೋದ್ಯಮಗಳನ್ನು ಸೃಷ್ಟಿ ಮಾಡಿಕೊಂಡಿರುವಂಥವ್ರು, I T B T ಕಂಪ್ನಿಗಳು ಎಷ್ಟೋ ಬಾರಿಯೂ ಕೂಡ ಬೆಂಗಳೂರಿನಂಥ ಒಂದು ಊರಲ್ಲಿ ನಮಗಿದು ಮಾಡೋದಕ್ಕೆ ಅವಕಾಶ ಸಿಕ್ಕಿರೋದೇ ನಮ್ಮ ಪುಣ್ಯ ಅನ್ನುವಂಥ ರೀತಿಯಲ್ಲೆಲ್ಲ ಮಾತಾಡ್ತಾರೆ, ನಡೆದುಕೊಳ್ತಾರೆ. ಆದರೆ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಮುಂದೆ ಇಟ್ಕೊಂಡು ಬೆಂಗಳೂರನ್ನು ನಾವು ತೊರಿತಾ ಇದ್ದೀವಿ, ಬೆಂಗಳೂರಂದ್ರೆ ಹಾಗೆ, ಬೆಂಗಳೂರಂದ್ರೆ ಹೀಗೆ, ಬೆಂಗಳೂರನ್ನು ಡಿಗ್ರೇಡ್ ಮಾಡುವಂಥ ಪ್ರವೃತ್ತಿಗಳು ಇತ್ತೀಚೆಗೆ ಸಾಕಷ್ಟು ನಾವು ನಮ್ಮ ಸುತ್ತಮುತ್ತಲ ಕೇಳ್ತಾ ಇದ್ದೀವಿ. ಇತ್ತೀಚೆಗೆ ನಿನ್ನೆ ಒಬ್ಬರು ಕಂಪ್ನಿ ಓನರ್ ಅವರು ಬೆಂಗಳೂರಿನ ಒಂದು ರಸ್ತೆ ಗುಂಡಿಯ ವಿಡಿಯೋವನ್ನು ಹಾಕ್ತಾ, ನಾವು ನಾವು ಈ ಊರನ್ನು ಬಿಟ್ಟು ನಾವು ಬೇರೆ ಊರಿಗೆ ಹೋಗಿ ತಮ್ಮ ಕಂಪ್ನಿಯನ್ನು ಶುರು ಮಾಡ್ತೀವಿ ಅನ್ನುವಂಥ ಒಂದು ಬೆದರಿಕೆಯನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತಾ ಹೋದರು. ಆ ಕಂಪ್ನಿ ಯಾರದ್ದು, ಆ ಕಂಪ್ನಿ ಹೆಸರೇನು ಅನ್ನುವಂಥದ್ದೆಲ್ಲ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಇಲ್ಲ. ನಾವಿಲ್ಲಿ ಉಲ್ಲೇಖ ಮಾಡುವಂಥ ಮೂಲಕವಾಗಿ ಅವರಿಗೆ ಬಿಟ್ಟಿ ಪ್ರಚಾರ ಕೊಟ್ಟ ಹಾಗಾಗುತ್ತೆ ಅನ್ನುವಂಥ ರೀ ಅನ್ನುವಂಥ ಕಾರಣಕ್ಕಾಗಿ ಕಂಪ್ನಿಯ ಹೆಸರನ್ನು ನಾನಿಲ್ಲಿ ಉಲ್ಲೇಖ ಮಾಡ್ತಾ ಇಲ್ಲ. ಆದರೆ ಬಹುತೇಕ ಮಂದಿಗೆ ಆ ಕಂಪ್ನಿ ಯಾವುದು, ಯಾರದ್ದು ಮತ್ತು ಎಲ್ಲಿಂದ ಬಂತು ಆ ಕಂಪ್ನಿ ಅನ್ನುವಂಥದ್ರ ಬಗ್ಗೆ ಎಲ್ಲ ಎಲ್ರಿಗೂ ಕೂಡ ಮಾಹಿತಿ ಇದೆ. ಆದರೆ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಸಮಸ್ಯೆ, ಮಳೆಗಾಲದಲ್ಲಿ ಆ ಸ ಏನು ರಸ್ತೆ ಮೇಲೆ ನೀರು ನಿಲ್ಲುತ್ತೆ ಅನ್ನುವಂಥ ಒಂದು ಏಕೈಕ ಕಾರಣಕ್ಕೆ ಇಷ್ಟು ವರ್ಷಗಳ ಕಾಲ ಅವರಿಗೆ ಸೂರು ಕೊಟ್ಟಂತಹ ಬೆಂಗಳೂರನ್ನು ದೂರುತ್ತೆ ಆ ಕಂಪ್ನಿ ಅಂತಂದರೆ ಅಷ್ಟಕ್ಕೂ ಆ ಕಂಪ್ನಿ ಕಂ ಕನ್ನಡಿಗರಿಗೆ ಬೇಕಾ ಅನ್ನುವಂಥದ್ದು ನಮ್ಮ ಮುಂದಿರುವಂಥ ಪ್ರಶ್ನೆ. ಈ ಒಂದು ಪ್ರಶ್ನೆಗೆ ಉಪಮುಖ್ಯಮಂತ್ರಿ ಉಪ ಉಪಮುಖ್ಯಮಂತ್ರಿಗಳಾಗಿರುವಂಥ D C M D K Shivakumar ಅವರು ಬಹಳ ಅಚ್ಚುಕಟ್ಟಾಗಿ ಹೆಂಗೆ ಕೊಡಬೇಕು ಆ ಆ ದಾಟಿಯಲ್ಲಿ ಉತ್ತರವನ್ನು ಕೊಟ್ಟು ಇದೀಗ ಕನ್ನಡಿಗರ ಮನವನ್ನ ಗೆದ್ದಿರುವಂಥದ್ದು. ಗವರ್ಮೆಂಟನ್ನು, ಕರ್ನಾಟಕವನ್ನು ಬ್ಲ್ಯಾಕ್ ಮೇಲ್ ಮಾಡಬೇಡಿ ಅನ್ನುವಂಥ ರೀತಿಯಲ್ಲಿ ಆ ಕಂಪ್ನಿಗೆ ಉತ್ತರವನ್ನು ಕೊಟ್ಟಿರುವಂಥದ್ದು. ನಾವು ಬೆಂಗಳೂರಿನಲ್ಲಿ ನಮಗೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ನಮಗೆ ಬೇಕಾಗಿರುವಂಥ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ, ನಾವು ಅಕ್ಕಪಕ್ಕದ ಊರಿಗೆ ಹೋಗ್ತೀವಿ ಅಂತ ಅವ್ರು ಹೇಳ್ತಾರೆ. ಅಂದರೆ ನಾವು ತೆಲಂಗಾಣಕ್ಕೆ ಹೋಗ್ತೀವಿ, ಆಂಧ್ರಾಗೆ ಹೋಗ್ತೀವಿ, ಕೇರಳಗೆ ಹೋಗ್ತೀವಿ, ಏನು ತಮಿಳ್ನಾಡಿಗೆ ಹೋಗ್ತೀವಿ ಅನ್ನುವಂಥ ರೀತಿಯಲ್ಲಿ ಈ ಕಂಪ್ನಿಗಳು ಬೆದರಿಕೆಯನ್ನು ಪ್ರತಿ ಸಮಸ್ಯೆಗಳು ಬಂದಾಗಲೂ ಕೂಡ ನಾವು ಒಡ್ಡೋದನ್ನು ನೋಡೇ ನೋಡಿರ್ತೀವಿ. ಆದರೆ ಈ ಕಂಪ್ನಿಗಳಿಗೆ ಒಂದು ಅರ್ಥ ಆಗಬೇಕಾಗಿರುವಂಥದ್ದು, ಆ ಕಂಪ್ನಿಗಳಿಗೆ ಬೆಂಗಳೂರು ಯಾಕೆ ಮುಖ್ಯ ಆಗಬೇಕಾಗಿರುವಂಥದ್ದು ಅಂತಂದರೆ, ನಮಗೆ ಬೆಂಗಳೂರಿನಂಥ ಇನ್ನೊಂದು ಸಿಟಿ ಅವರಿಗೆ ಅವರ ಅವರ ಬಿಸ್ನೆಸ್ಸನ್ನು ಮಾಡೋದಕ್ಕೆ ಸಿಗಲ್ಲ ಅನ್ನುವಂಥದ್ದು ನಂಬರ್ ಒನ್ ಪಾಯಿಂಟ್. ಎರಡನೇದು, ದೇಶದ ಜಗತ್ತಿನ ಎಲ್ಲ ಭಾಷೆಗಳನ್ನು ಮಾತಾಡುವಂತಹ ಎಲ್ಲ ಬಗೆಯ ಸಾಂಸ್ಕೃತಿಕ ಹಿನ್ನೆಲೆಗಳು ಇರುವಂತಹ ಜನರು ಅವರಿಗೆ ಬೆಂಗಳೂರಿನಲ್ಲಿ ನೋಡೋದಕ್ಕೆ ಸಿಗ್ತಾರೆ. ಆದರೆ ಇವರು ಹೇಳುವಂಥ ಇಷ್ಟೊಂದು ಸಾಂಸ್ಕೃತಿಕ ವೈವಿಧ್ಯತೆ, ಇಷ್ಟೊಂದು ಅಚ್ಚುಕಟ್ಟಾದ ಮೂಲಭೂತ ಸೌಕರ್ಯಗಳು, ಅಫ್ಕೋರ್ಸ್ ಕೆಲವೊಂದಿಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅದಾಗಿಯೂ ಕೂಡ ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ ರಾಜ್ಯಗಳಂಥ ರಾಜ್ಯಗಳ ಜೊತೆ ಪೈಪೋಟಿಗೆ ಬಿದ್ದು ಇಡೀ ಜಗತ್ತಿನಲ್ಲಿ I T B T ಉದ್ಯಮದಲ್ಲಿ ತನ್ನದೇ ಆಗಿರೋ ತನ್ನದೇ ಆದಂಥ ಹೆಗ್ಗುರುತನ್ನು ಸಾಧಿಸ್ಕೊಂಡಿರುವಂಥ ಸಿಲಿಕಾನ್ ವ್ಯಾಲಿ, ದೇಶದ ಸಿಲಿಕಾನ್ ಸಿಟಿ ನಮ್ಮ ಬೆಂಗಳೂರು. ಅಂಥ ಊರನ್ನು ಇಲ್ಲಿರುವಂಥ ಕ್ಲೈಮೇಟ್ ಇರ್ಬೋದು, ಇಲ್ಲಿರುವಂಥ ಅವರು ಒಂದು ವರ್ಷಕ್ಕೆ ಐವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮುಂದಿನ ವರ್ಷಕ್ಕೆ ಅದು ಅವರಿಗೆ ದುಪ್ಪಟ್ಟಾಗಿ ಅವರ ಅಕೌಂಟಿಗೆ, ಅವರ ಖಾತೆಗೆ ಬಂದು ಬೀಳುತ್ತೆ ಅಂತಂದರೆ ಅಷ್ಟು ಸಾಮಾನ್ಯದ ಊರು, ಅಷ್ಟು ಸಾಮಾನ್ಯದ ಸಿಟಿ ಬೆಂಗಳೂರು ಅಲ್ಲ ಅನ್ನುವಂಥದ್ದನ್ನು ಅವರು ಅರ್ಥ ಮಾಡ್ಕೋಬೇಕು. ಜಗತ್ತಿನ ಅತ್ಯಂತ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಬೆಂಗಳೂರಿಗೆ ಬಂದು ನೆಲೆಯೂರ್ತಾ ಇದೆ, ಬೆಂಗಳೂರಿಗೆ ಬಂದು ತಮ್ಮ ಕಮರ್ಷಿಯಲ್ ಸ್ಪೇಸ್ಗಳನ್ನು ಓಪನ್ ಮಾಡ್ತಾ ಇದೆ, ಬೆಂಗಳೂರಿಗೆ ಬಂದು ತಮ್ಮ ಫ್ಯಾಕ್ಟ್ರಿಗಳನ್ನು ಓಪನ್ ಮಾಡ್ತಾ ಇದೆ. ಹೀಗೆ ಎಲ್ಲದಕ್ಕೂ ಕೂಡ ಇಡೀ ಜಗತ್ತು ಬೆಂಗಳೂರನ್ನು ಅರಸಿಕೊಂಡು ಬರುವಾಗ ಇದು ಒಂದು ಸಣ್ಣದು ಅಥವಾ ಐವತ್ತು ಕೋಟಿಯಿಂದ ನೂರು ಕೋಟಿ ವ್ಯಾಪಾರ ವಹಿವಾಟು ಮಾಡುವಂಥ ಕಂಪ್ನಿಗಳು ಬೆಂಗಳೂರನ್ನ ದೂರ್ತಾ ಕೂರ್ತಿದ್ರೆ ಅಂಥವರಿಗೆ ಬೆಂಗಳೂರು ಅಲ್ಲ ಅನ್ನುವಂಥದ್ದು ನಮ್ಮ ಕನ್ನಡಿಗರ ಅಭಿಪ್ರಾಯ. ಇವತ್ತು ಡಿ ಕೆ ಶಿವಕುಮಾರ್ ಹೇಳಿರುವಂಥದ್ದು ಬ್ಲ್ಯಾಕ್ ಮೇಲ್ ಮಾಡಬೇಡಿ, ನಿಮಗೆ ಹೋಗಬೇಕು ಅಂತಂದ್ರೆ ಹೊರಡಿ ಅನ್ನುವಂಥ ದಾಟಿಯಲ್ಲಿ ಒಂದು ಎಚ್ಚರಿಕೆಯ ಮಾತನ್ನ ಕೊಟ್ಟಿರುವಂಥದ್ದು ಅದು ಇಡೀ ಕನ್ನಡಿಗರ ಮಾತು ಅಂತ ನನ್ಗನ್ನಿಸ್ತಾ ಇದೆ. ಯಾ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಸಮಸ್ಯೆಗಳಿದೆ, ಖಂಡಿತ ಇದೆ. ಮೂಲಭೂತ ಸೌಕರ್ಯಗಳು ಕೆಲವೊಂದಿಷ್ಟು ಕೆಲವೊಂದು ಏರಿಯಾಗಳಲ್ಲಿ ಸಮಸ್ಯೆ ಇದ್ದೇ ಇದೆ, ನೆರೆ ಪ್ರವಾಹ ಬ ಬರುತ್ತೆ. ಇಷ್ಟೆಲ್ಲ ಬರೋದು ಯಾಕೆ ಅಂತಂದರೆ ಬೆಂಗಳೂರಿನಲ್ಲಿ ಒಂದೂವರೆ ಕೋಟಿಗೂ ಅಧಿಕ ಜನಸಂಖ್ಯೆ ಇದೆ. ಇಷ್ಟು ಒಂದೂವರೆ ಕೋಟಿಗೂ ಅಧಿಕ ಜನಸಂಖ್ಯೆ ಇರುವಂಥ ಒಂದು ಸಿಟಿಯಲ್ಲಿ ಎಲ್ಲರಿಗೂ ಬೇಕಾದಂಥ ನೀರು ಕೊಡಬೇಕಾಗುತ್ತೆ, ಅವರಿಗೆ ಬೇಕಾಗಿರುವಂಥ ಕರೆಂಟ್ ಕೊಡಬೇಕಾಗುತ್ತೆ, ಅವರಿಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳು ಕೊಡಬೇಕಾಗುತ್ತೆ. ಎಲ್ಲ ಸೌಕರ್ಯಗಳನ್ನು ಕೊಡೋದ್ರಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟ್ ಎಫರ್ಟು ಅದನ್ನು ಸಾಧ್ಯ ಆಗಬೇಕು ಅಂತ ಏನೂ ಇಲ್ಲ. ಕನಿಷ್ಠ ಒಂದು ಎಪ್ಪತ್ತೈದರಿಂದ ಎಂಬತ್ತು ಎಂಬತ್ತು ಪರ್ಸೆಂಟ್ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಬೆಂಗಳೂರು ಮುಂಚೂಣಿಯಲ್ಲಿದೆ. ಇತರೆ ಮ ಏನು ಸಿಟಿಗಳನ್ನು, ಮೆಟ್ರೋಪಾಲಿಟನ್ ಸಿಟಿಗಳನ್ನು ಹೋಲಿಸ್ಕೊಂಡ್ರೆ ಬೆಂಗಳೂರು ಎಷ್ಟೋ ಮುಂದಕ್ಕೆ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಸಾಗ್ತಾ ಇರುವಂಥದ್ದು. ಅಲ್ಲಿನ ಜನರ, ಬೆಂಗಳೂರಿನ ಜ ಜನರ ಜೀವನ ಮಟ್ಟವೂ ಕೂಡ ದಿನದಿಂದ ದಿನಕ್ಕೆ ಮೇಲಕ್ಕೆ ಏರ್ತಾ ಇರುವಂಥದ್ದು. ಇಷ್ಟೆಲ್ಲ ಅವರಿಗೆ ಬಿ ಏನು ಅವರು ಬೀಜ ಬಿತ್ತಿದ್ರೆ ಅವರಿಗೆ ಚಿನ್ನ ಬೆಳೆದು ಕೊಡುವಂತಹ ಆ ಬೆಂಗಳೂರನ್ನು ಈ ಪರಿ ದೂರ್ ದೂರ್ತಾ ಇರುವಂಥದ್ದು ಆ ಕಂಪ್ನಿಗೂ ಕೂಡ ಶೋಭೆ ಅಲ್ಲ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.